ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ನಾವು ಹುಟ್ಟಿದ ಮೇಲೆ ಚೆನ್ನಾಗಿ ಓದಬೇಕು, ಓದಿದ ಮೇಲೆ ಒಂದು ಒಳ್ಳೆ ಕೆಲಸ ಸಿಗಬೇಕು, ಕೆಲಸ ಸಿಕ್ಕಿದ ಮೇಲೆ ಹುಡುಗ ಆಗಲಿ ಹುಡುಗಿಗಾಗಲಿ ಒಂದು ಒಳ್ಳೆ ಕುಟುಂಬದಲ್ಲಿ ಮದುವೆ ಆಗಬೇಕು ಅನ್ನೋ ಆಸೆ ಎಲ್ರಿಗೂ ಇದ್ದೇ ಇರುತ್ತೆ ಅಲ್ವಾ? ಇದು ಆಸೆ ಅನ್ನೋದಕ್ಕಿಂತ ಮನುಷ್ಯನ ಸೃಷ್ಟಿನೇ ಇದೇ ಥರ ಇದೆ. ಒಂದು ನಮ್ಮಲ್ಲಿ ದೋಷಗಳಿರ್ಬೋದು, ಎಷ್ಟೋ ಸಲ ಏನೋ ಒಂದು ತೊಂದರೆಯಿಂದ ಆ ಮದುವೆ ಸೆಟ್ ಆಗ್ತಾನೆ ಇರೋದಿಲ್ಲ. ಅವ್ರಿಗಿಷ್ಟ ಆದರೆ ನಮಗಿಷ್ಟ ಆಗೋದಿಲ್ಲ, ನಮಗಿಷ್ಟ ಆದರೆ ಅವ್ರಿಗಿಷ್ಟ ಆಗೋದಿಲ್ಲ. ಇನ್ನು ಬೇರೆ ಬೇರೆ ಕಾರಣಗಳಿಂದ ಮದುವೆ ಅನ್ನೋದು ವಿಳಂಬ ಆಗ್ತಾ ಇರುತ್ತೆ. ಮತ್ತು ಎಷ್ಟೋ ಈ ಥರ ಸಮಸ್ಯೆಗಳಿಗೋಸ್ಕರ ಎಷ್ಟೋ ದುಡ್ಡು ಖರ್ಚು ಮಾಡಿಬಿಟ್ಟು ಆ ಪೂಜೆ ಈ ಪೂಜೆ ಅಂತ ಮಾಡಿಸಿರ್ತಾರೆ. ಯಾರು ಏನೇನು ಹೇಳ್ತಾರೋ ಅದೆಲ್ಲ ಮಾಡಿಸಿರ್ತಾರೆ. ಹಾಗೆ ಎಷ್ಟೋ ಜ್ಯೋತಿಷಿಗಳ ಹತ್ರ ಹೋಗ್ಬಿಟ್ಟು ಪರಿಹಾರ ಕೂಡ ಕೇಳಿಕೊಂಡು ಬಂದು ಮಾಡಿರ್ತಾರೆ. ಆದರೂ ಕೂಡ ಏನೇ ಪೂಜೆ ಪರಿಹಾರ ಮತ್ತು ದೋಷದ ನಿವಾರಣೆ ಮಾಡಿದರೂ ಕೂಡ ಕಂಕಣ ಭಾಗ್ಯ ಕೂಡಿ ಬಂದಿರೋದಿಲ್ಲ. ಮತ್ತು ನಮ್ಮ ಜಾತಕದಲ್ಲಿ ಗುರುಬಲ ಅನ್ನೋದು ತುಂಬಾ ಇಂಪಾರ್ಟೆಂಟು. ಆ ಟೈಮ್ನಲ್ಲಿ ಎಲ್ಲ ಕೆಲಸಗಳು ಕೂಡ ಸಕ್ಸಸ್ ಆಗುತ್ತೆ. ಮದುವೆ ವಿಚಾರದಲ್ಲಂತೂ ಆಗಿರಲಿ, ಇಲ್ಲ ಕೆಲಸದ ವಿಚಾರದಲ್ಲೇ ಆಗಿರಲಿ, ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ ಗುರುಬಲ ಅನ್ನೋದು ತುಂಬಾ ಇಂಪಾರ್ಟೆಂಟು. ಇನ್ ಕೇಸ್ ಮದುವೆ ಆಗೋರಲ್ಲಿ ಒಬ್ರಿಗೆ ಗುರುಬಲ ಇದ್ದು ಇನ್ನೊಬ್ರಿಗೆ ಇಲ್ಲ ಅಂದರೂ ಮದುವೆ ನಡೆಯುತ್ತೆ. ಆದರೆ ಇಬ್ಬರಲ್ಲೂ ಗುರುಬಲ ಇಲ್ಲ ಅಂದರೆ ಆ ಮದುವೆ ಆಗೋದಿಲ್ಲ, ಅಂದರೆ ಮದುವೆ ಸೆಟ್ ಆಗೋದೇ ಇಲ್ಲ. ಅದು ಗುರುಬಲ ಇಷ್ಟು ಟೈಮ್ ಅಂತ ಇರುತ್ತೆ, ಅದನ್ನು ಮೀರಿದೆ ಮತ್ತೆ ನಾವು ವರ್ಷಾನುಗಟ್ಟಲೆ ಕಾಯಬೇಕಾಗುತ್ತೆ. ಅದಕ್ಕೆ ಆ ಟೈಮ್ನಲ್ಲಿ ನಾವು ನೋಡಿ ಮದುವೆ ಮಾಡಬೇಕು. ನೀವು ಕೇಳಿರ್ಬೋದು, ಇನ್ನೂ ಒಂದು ತಿಂಗಳು ಮದುವೆ ಮಾಡಿ, ಇಲ್ಲ ಒಂದೆರಡು ತಿಂಗಳು ಒಳಗಡೆ ಮಾಡಿ ಮುಗಿಸ್ಬಿಡ್ಬೇಕು ಮದುವೆನ, ಆಮೇಲೆ ಟೈಮ್ ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಾರೆ ಕೆಲವು ಜ್ಯೋತಿಷ್ಯರು. ಮತ್ತು ನಾವು ಎಷ್ಟೋ ದೇವಸ್ಥಾನಕ್ಕೆ ಹೋಗಿ ಹರಕೆ ಅಂತ ಮತ್ತು ಅಲ್ಲೇ ಹೇಳುವ ಸೇವೆ ಅಂತ ಆ ರೀತಿಯೆಲ್ಲ ಮಾಡಿರ್ತೀವಿ. ಅದೆಲ್ಲ ಮಾಡಿದರೂ ಕೂಡ ಕಂಕಣ ಭಾಗ್ಯ ಕೂಡಿ ಬಂದಿರೋದಿಲ್ಲ. ಯಾರೆಲ್ಲ ಈ ರೀತಿ ಒಂದು ಸಮಸ್ಯೆನಲ್ಲಿ ಇದ್ದೀರೋ ಅವರೆಲ್ಲರಿಗೂ ಕೂಡ ನಾನು ಹೇಳೋದು, ಈ ಒಂದು ಪರಿಹಾರ ಮಾಡ್ಕೊಳ್ಳಿ, ಖಂಡಿತ ನಿಮ್ಮ ಮದುವೆ ಆಗೇ ಆಗುತ್ತೆ. ಈ ಮದುವೆ ಅನ್ನೋದು ಡಿಲೇ ಆಗ್ತಾ ಇದೆ ಅಂದರೆ ಅದಕ್ಕೆ ಒಂದು ಪಿತೃದೋಷ ಮತ್ತು ಸರ್ಪದೋಷ ಕಾರಣ ಆಗಿರುತ್ತೆ. ಈ ಥರ ದೋಷ ಇದ್ರೇ ಮದುವೆ ಆಗೋದಿಲ್ಲ, ಹಾಗೆ ಮಕ್ಕಳು ಕೂಡ ಆಗೋದಿಲ್ಲ. ಅನಾರೋಗ್ಯ, ಸಾಲ ಬಾಧೆ, ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆ, ದಂಪತಿಗಳಲ್ಲಿ ಹೊಂದಾಣಿಕೆ ಇರೋದಿಲ್ಲ, ಹಾಗೆ ಗಂಡನಿಗೆ ದುಶ್ಚಟಗಳು, ಹಾಗೆ ಬೆಳೆದಿರೋ ಮಕ್ಕಳು ದಾರಿ ತಪ್ಪೋದು, ಇದೆಲ್ಲದಕ್ಕೂ ಕಾರಣನೇ ಪಿತೃದೋಷ ಮತ್ತು ಸರ್ಪದೋಷ. ನಮಗೆ ತಿಳಿದೋ ತಿಳಿದೇನೋ ಜಾತಕದಲ್ಲಿ ದೋಷ ಇತ್ತು ಅಂದರೆ ನಮಗೆ ಮದುವೆ ಡಿಲೇ ಆಗ್ತಾ ಇರುತ್ತೆ. ಪಿತೃದೋಷನ ಹೇಗೆ ಪರಿಹಾರ ಮಾಡ್ಕೋಬೋದು ಅಂದರೆ ನಾನು ಆಲ್ರೆಡಿ ಹಿಂದಿನ ವೀಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಪ್ರತಿ ಮಂಗಳವಾರ ಹಸುಗೆ ಕಡಲೆಕಾಳು ನೆನೆಸಿರೋದು, ಕಡಲೆಕಾಳು ಮತ್ತು ಬೆಲ್ಲನ ತಿನ್ನಿಸೋದ್ರಿಂದ ಖಂಡಿತ ಈ ದೋಷ ನಿವಾರಣೆ ಆಗುತ್ತೆ. ನಾವು ರಾತ್ರಿಯೇ ಈ ಕಾಳನ್ನು ನೆನೆಸಿಟ್ಟು ಬೆಳಗ್ಗೆ ಬೆಲ್ಲದ ಜೊತೆಗೆ ಹಸುವಿಗೆ ತಿನ್ನಿಸ್ಬೇಕು.
ಇನ್ನು ಯಾರಿಗೆ ಮದುವೆ ಸೆಟ್ ಆಗಿಲ್ಲ ಅನ್ನೋರು ಈ ಒಂದು ಪರಿಹಾರನ ಮನೆಯಲ್ಲೇ ಮಾಡ್ಕೊಳ್ಳಿ. ಇದಾದಮೇಲೆ ಅತಿ ಹೆಚ್ಚಾಗಿ ಶಿವನ ಪೂಜೆ ಮಾಡಬೇಕು. ಗಣೇಶ, ಶಿವ, ಪಾರ್ವತಿನ ಪೂಜೆ ಮಾಡಬೇಕು. ಬೇಗನೆ ಫಲ ಕೊಡುವಂಥ ದೇವರು ಗಣಪತಿ. ನಮಗೆ ಗೊತ್ತಿರುತ್ತೋ ಇಲ್ವೋ, ಗೊತ್ತಿಲ್ಲದೆ ಇರೋ ದೋಷ ಏನೇ ಇದ್ದರೂ ಕೂಡ ಅದನ್ನು ತುಂಬಾ ಬೇಗನೆ ನಿವಾರಣೆ ಮಾಡ್ತಾರೆ. ಇದಕ್ಕೋಸ್ಕರ ಗಣಪತಿನ ಹೆಚ್ಚು ಪೂಜೆ ಮಾಡಬೇಕು. ಶಿವನು ಅಷ್ಟೇ ಅಭಿಷೇಕ ಪ್ರಿಯ, ಹಾಗೆ ಬೇಡಿದವರಿಗೆ ಬೇಗ ಒಲಿಯುವ ದೇವ. ಇನ್ನು ಪಾರ್ವತಿ ಅಂದರೆ ಗೌರಿ ಪೂಜೆನ ಮಾಡಬೇಕು. ಇನ್ ಕೇಸ್ ಯಾವುದೇ ದೇವಸ್ಥಾನಕ್ಕೆ ಹೋದಾಗ ಒಂದಿಬ್ಬರಿಗಾದರೂ ಅರಿಶಿನ ಕುಂಕುಮ ಕೊಟ್ಟು ಅವರ ಆಶೀರ್ವಾದನ ತಗೋಬೇಕು. ಮಾಮೂಲಿಯಾಗಿ ದೇವಸ್ಥಾನಕ್ಕೆ ಹೋದರೂ ಕೂಡ ಮಾಡ್ಕೋಬೇಕು ಈ ಥರ. ಮನೆಯಲ್ಲಿ ಯಾರೇ ಬಂದರೂ ಮುತ್ತೈದೆಯರು ಅವ್ರಿಗೂ ಕೂಡ ಅರಿಶಿನ ಕುಂಕುಮ ಕೊಟ್ಟು ಆಶೀರ್ವಾದ ತಗೊಳ್ಳಿ. ಇನ್ನು ಗೌರಿ ಪೂಜೆ ಮಾಡುವಾಗ ತುಂಬ ಜನ ಬಾಗಣ ಕೊಡ್ತಾರೆ. ಕೆಲವ್ರಿಗೆ ಪದ್ಧತಿ ಇರುತ್ತೆ, ಕೆಲವ್ರಿಗೆ ಇರೋದಿಲ್ಲ. ಮಂಗಳವಾರ ಶುಕ್ರವಾರ ಈ ಒಂದು ಅಭ್ಯಾಸನ ಮಾಡ್ಕೊಂಡು ಬನ್ನಿ. ಮತ್ತು ಇವಾಗ ಮಾಘ ಮಾಸ ನಡೀತಾ ಇದೆ. ಈ ಟೈಮ್ನಲ್ಲಿ ಅರಳಿ ಮರ ಸುತ್ತೋದು, ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಏನೇ ಪೂಜೆ ಮಾಡಿದರೂ ಕೂಡ ಫಲ ಅಂತೂ ಖಂಡಿತ ಸಿಕ್ಕೇ ಸಿಗುತ್ತೆ. ಇದು ನನ್ನ ಅನುಭವದಿಂದಲೂ ಕೂಡ ನಾನು ಹೇಳ್ತಾ ಇದ್ದೀನಿ. ನಾನು ಕೂಡ ನನ್ನದೇ ಆದಂಥ ಏನೇ ಸಂಕಲ್ಪ ಇದ್ದರೂ ಕೂಡ ಈ ಟೈಮ್ನಲ್ಲೇ ನಾನು ಮಾಡ್ತಾ ಬಂದಿದ್ದೀನಿ. ನನಗೆ ತುಂಬಾ ಒಳ್ಳೆ ಫಲಗಳೇ ಸಿಕ್ಕಿದೆ. ಮತ್ತು ಪ್ರತಿ ತಿಂಗಳಲ್ಲಿ ಬರೋ ಸುಬ್ರಹ್ಮಣ್ಯ ಸ್ವಾಮಿಯ ಷಷ್ಠಿ ಪೂಜೆನ ಮಾಡಬೇಕು. ಮದುವೆ ವಿಳಂಬಕ್ಕೆ ಈ ಸುಬ್ರಹ್ಮಣ್ಯ ಸ್ವಾಮಿನೂ ಕೂಡ ಪ್ರಮುಖವಾದವರೇ. ಏಕೆಂದರೆ ನಾನು ಆಗಲೇ ಹೇಳಿದೆ, ಸರ್ಪದೋಷನೂ ಕೂಡ ಒಂದು ಕಾರಣ ಇರುತ್ತೆ ಅಂತ ಈ ಕಂಕಣ ಭಾಗ್ಯಕ್ಕೆ ಅಂತ. ಭೂಮಿ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ, ಸಂತಾನ ಫಲಕ್ಕೆ, ಚರ್ಮದ ರೋಗಕ್ಕೆ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಕೊಡುವ ದೇವರು. ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿ ಬೆಲ್ಲದ ದೀಪ ಹಚ್ಚೋದು, ಮತ್ತು ನಾಗರ ಕಲ್ಲಿಗೆ ಸೇವೆ ಮಾಡೋದು, ಅಥವಾ ಷಷ್ಠಿ ದಿವಸ ಕೂಡ ಈ ಒಂದು ವ್ರತನ ಮಾಡ್ಬೋದು. ಮತ್ತು ಷಷ್ಠಿ ಪೂಜೆ ಮಾಡಿದಾಗ, ಅಂದರೆ ಷಷ್ಠಿ ದಿವಸ ಲಕ್ಷ್ಮೀ ನಾರಾಯಣರ ವಿವಾಹ ಕೂಡ ಮಾಡ್ತಾರೆ. ಆಗ ಆ ವಿವಾಹಕ್ಕೆ ಅಕ್ಷತೆನ ಹಾಕಿರ್ತಾರೆ. ಅದನ್ನು ತಂದು ದೇವರ ಹತ್ತಿರ ಇರೋ ಅಕ್ಷತೆನ ತಂದು ದೇವಸ್ಥಾನದಲ್ಲೇ ಆಗಲಿ ಅಥವಾ ಮನೆಯಲ್ಲೇ ಆಗಲಿ ಒಂದು 5 ಜನ ಮುತ್ತೈದೆಯರ ಹತ್ತಿರ ಈ ಅಕ್ಷತೆನ ಕೊಟ್ಬಿಟ್ಟು ಅವರ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಅವರಿಂದ ಅಕ್ಷತೆನ ಹಾಕಿಸ್ಕೊಳ್ಳಿ. ಅವರು ಎಷ್ಟು ಮನಸ್ಫೂರ್ತಿಯಾಗಿ ಹಾರೈಸ್ತಾರೋ ನಿಮ್ಮ ಮದುವೆ ಶೀಘ್ರದಲ್ಲೇ ಆಗುತ್ತೆ. ಇದು ಒಂದು ನನ್ನ ಅನುಭವದ ಮಾತು. ನನ್ನ ಫ್ರೆಂಡ್ಗೆ ಮದುವೆ ಸೆಟ್ ಆಗಿರಲಿಲ್ಲ. ಆಗ ನಾನು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ವಿವಾಹನ ದೇವರಿಗೆ ಮಾಡ್ತಾಯಿದ್ರು ಷಷ್ಠಿ ದಿವಸ. ಆಮೇಲೆ ನಾನು ಅಲ್ಲಿಂದ ಅಕ್ಷತೆನ ತಂದು ಅವಳಿಗೆ ಕೊಟ್ಟೆ. ಕೊನೆಗೆ ನೀವು ನಂಬ್ತೀರೋ ಇಲ್ವೋ, 6 ತಿಂಗಳೊಳಗಡೆ ಮದುವೆ ಸೆಟ್ಟಾಯಿತು. ಕೆಲವೊಂದು ಸಲ ಇದೆಲ್ಲ ಮಾಡಿದರೂ ಕೂಡ ವಿವಾಹ ಆಗ್ತಾನೇ ಇರೋದಿಲ್ಲ ಅನ್ನೋರು 21 ಮಂಗಳವಾರ ಗಣಪತಿಗೆ ಮಿರ್ಚಿ ದಾಸವಾಳ, ನೀವು ನೋಡಿರ್ತೀರ, ಇದು ಅರಳೋದೇ ಇಲ್ಲ, ಮೊಗ್ಗಾಗೆ ಇರುತ್ತೆ ಅಂಥದ್ದು ಕೆಂಪು ಮಿರ್ಚಿ ದಾಸವಾಳವನ್ನು 21 ಮಂಗಳವಾರ ಗಣಪತಿ ದೇವಸ್ಥಾನಕ್ಕೆ ಕೊಡಿ. ಈಗ ಜಾತಕದಲ್ಲಿ ಶನಿ ದೋಷ, ಮಂಗಳ ದೋಷ, ಕುಜ ದೋಷ ಇದ್ದರೂ ಕೂಡ ಮದುವೆ ಡಿಲೇ ಆಗ್ತಾನೆ ಇರುತ್ತೆ. ಮತ್ತು 16 ಸೋಮವಾರ ವ್ರತವನ್ನು ಶಿವನಿಗೆ ಮಾಡಿ, ಇಲ್ಲ 16 ಸೋಮವಾರ ಶಿವಲಿಂಗ ಇದೆ ಅಭಿಷೇಕನ ಮಾಡಿ.
ಶಿವ ಅಭಿಷೇಕ ಪ್ರಿಯ, ಹಾಗೆ ಭಕ್ತಿಗೆ ಬೇಗ ಒಲಿಯುವ ದೇವರು. ಬರೀ ನೀರಿನಿಂದನೇ ಅಭಿಷೇಕ ಮಾಡ್ಕೊಳ್ಳಿ, ಇಲ್ಲ ಸ್ವಲ್ಪ ಭಸ್ಮನ ಸೇರಿಸಿ ಅಭಿಷೇಕನ ಮಾಡ್ಕೊಳ್ಳಿ, ಇಲ್ಲ ಬರೀ ಹಸಿ ಹಾಲಿನಿಂದ ಕೂಡ ಅಭಿಷೇಕನ ಮಾಡಿ, ಇಲ್ಲ ಬಿಲ್ಪತ್ರೆಯಿಂದ ಅರ್ಚನೆ ಮಾಡ್ಕೋಬೋದು. ಆರೋಗ್ಯಕ್ಕಾಗಿ, ಆರ್ಥಿಕ ಸಮಸ್ಯೆಗೆ, ಗಂಡನ ಆಯುಸ್ಸಿಗೆ, ಇಲ್ಲ ಇದೆಲ್ಲ ಗೊತ್ತಿಲ್ಲ ನಮಗೆ ಮಾಡೋಕ್ಕೆ ಬರಲ್ಲ ಅಂದರೆ ನಿಮ್ಮ ಮನೆ ಹತ್ತಿರ ಶಿವನ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕಕ್ಕೆ ಕೊಡಿ. ಅಂದರೆ ಹಾಲನ್ನು ಅಭಿಷೇಕಕ್ಕೆ ಕೊಟ್ಟು ಬನ್ನಿ, ನಿಮ್ಮ ಹೆಸರಲ್ಲಿ ಅಭಿಷೇಕನ ಮಾಡಿಸಿ, ಬೇಗ ಶೀಘ್ರವಾಗಿ ಮದುವೆ ಆಗಲಿ ಅಂತ ಬೇಡ್ಕೊಂಡು ಬನ್ನಿ. ಇದೇ ಥರ 16 ಸೋಮವಾರ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿಸ್ಬೋದು. ಮತ್ತು 16 ಮಂಗಳವಾರ ಮನೆಯಲ್ಲಿ ಗೌರಿ ಪೂಜೆನ ಮಾಡಬೇಕು. ಈ ಒಂದು ಮಂತ್ರನ 108 ಸಲ ಹೇಳಬೇಕು. ಗೌರಿ ಪೂಜೆನ ಹೆಣ್ಮಕ್ಳು ಮಾಡ್ಬೋದು. 16 ಮಂಗಳವಾರ ಅರಿಶಿಣದಿಂದ ಗೌರಿಯನ್ನು ಮಾಡಿ ಅಷ್ಟದಳ ಪದ್ಮ ರಂಗೋಲಿ ಹಾಕಿ ಅದ್ರ ಮಧ್ಯದಲ್ಲಿ ಗೌರಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು. ನೈವೇದ್ಯಕ್ಕೆ ಹೆಸರುಬೇಳೆ, ಸಿಹಿ ಪೊಂಗಲು ಅಥವಾ ಹಣ್ಣು ಇಟ್ಟು ಪೂಜೆ ಮಾಡ್ಬೋದು. ಪೂಜೆ ಆದಮೇಲೆ ಈ ಒಂದು ಮಂತ್ರವನ್ನು 108 ಸಲ ಹೇಳಬೇಕು. ಪೂಜೆ ಎಲ್ಲ ಆದಮೇಲೆ ಇಬ್ಬರು ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, ತಾಂಬೂಲ ಕೊಟ್ಟು ಆಶೀರ್ವಾದ ತಗೊಳ್ಳಿ. ಆಮೇಲೆ ಪ್ರಸಾದವನ್ನು ಕೊಡಿ. ಆಶೀರ್ವಾದ ತಗೋವಾಗ ಕೂಡ ಅವರಿಗೆ ಅಕ್ಷತೆಯನ್ನು ಕೊಟ್ಟು ಅವರಿಂದ ಆಶೀರ್ವಾದ ತಗೊಳ್ಳಿ. ಇದೇ ರೀತಿ 16 ಮಂಗಳವಾರ ಮಾಡಬೇಕು. ಆಮೇಲೆ ಅರಿಶಿಣವನ್ನು ಒಟ್ಟಿಗೆ ಸೇರಿಸಿ ಒಂದು ಹರಿಯೋ ನದಿಯ ನೀರಿಗೆ ಬಿಡಬೇಕು. ಮತ್ತು 16 ಶನಿವಾರ ಹಸುವಿನ ಸಗಣಿಯಿಂದ ಗಣೇಶನನ್ನು ಮಾಡಿ ಸಾಯಂಕಾಲ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ ಮೇಲೆ ಈ ಒಂದು ಮಂತ್ರವನ್ನು ಹೇಳ್ಕೋಬೇಕು. ಹುಡುಗಿ ಆಗಲಿ ಹುಡುಗ ಆಗಲಿ ಯಾರಾದರೂ ಸರಿ, ಈ ಪೂಜೆಗೆ ಕಡಲೆಕಾಳು ಮತ್ತು ಬೆಲ್ಲವನ್ನು ನೈವೇದ್ಯ ಇಡಬೇಕು. ಪೂಜೆ ಆದಮೇಲೆ ಇಬ್ಬರು ಮುತ್ತೈದೆಯರಿಗೆ ಕುಂಕುಮಕ್ಕೆ ಕರೆದ್ಬಿಟ್ಟು ಅರಿಶಿನ ಕುಂಕುಮ ಕೊಡಿ, ನಂತರ ಆಶೀರ್ವಾದ ತಗೊಳ್ಳಿ. ಹೀಗೆ 16 ಶನಿವಾರ ಮಾಡಿ ಅದನ್ನೆಲ್ಲ ಒಟ್ಟಿಗೆ ಸೇರಿಸಿ ಆಮೇಲೆ ಹರಿಯುವ ನೀರಿಗೆ ಬಿಡಬೇಕು. ಇನ್ನೊಂದು ತಮಿಳುನಾಡಿನಲ್ಲಿ ತಂಜಾವೂರು ತಾಲೂಕಿನ ತಿರುಮಂಚರಿ ಅನ್ನುವ ಗ್ರಾಮದಲ್ಲಿರುವ ಕಲ್ಯಾಣ ಸುಂದರೇಶ್ವರ ದೇವಸ್ಥಾನ. ಇಲ್ಲಿ ಬರೀ ಮದುವೆಗೆ ಮಾತ್ರ ಈ ದೇವಸ್ಥಾನ ಅಂತಲೇ ಹೇಳ್ಬೋದು. ಇಲ್ಲಿರುವ ದೇವರು ಶಿವಪಾರ್ವತಿಗೆ ಪೂಜೆ ಮಾಡ್ತಾರೆ. ಈ ದೇವಸ್ಥಾನಕ್ಕೆ ಅಮಾವಾಸ್ಯೆ ಆದ ಅಷ್ಟಮಿ ದಿವಸ ಹೋಗಬೇಕು. ಇಲ್ಲಿಗೆ ಹೋಗೋ ಮೊದಲು ತಿರುನಲ್ಲಾರ್ಗೆ ಹೋಗಿ ಅಲ್ಲಿ ಶನಿಮಹಾತ್ಮ ದೇವಸ್ಥಾನದಲ್ಲಿ ಕಲ್ಯಾಣಿನಲ್ಲಿ ಸ್ನಾನ ಮಾಡಬೇಕು. ಶನಿ ಮಹಾತ್ಮ ದೇವಸ್ಥಾನದಲ್ಲಿ ಸ್ನಾನ ಮಾಡಬೇಕು. ಕಲ್ಯಾಣಿನಲ್ಲಿ ಯಾವುದೇ ಥರ ಸೋಪು ಶ್ಯಾಂಪು ತೊಗೊಂಡು ಹೋಗಬಾರ್ದು. ಅವರೇ ಅಲ್ಲಿ ಸೀಗೆಕಾಯಿ ಅರಿಶಿನ ಕೊಡ್ತಾರೆ, ಅದನ್ನು ಹಚ್ಕೊಂಡು ಆ ಕಲ್ಯಾಣಿನಲ್ಲಿ ಸ್ನಾನ ಮಾಡಬೇಕು, ದೇವರ ದರ್ಶನ ಮಾಡಬೇಕು. ಶನಿ ದಶೆ ಇದ್ದರೆ ನಡೀತಾ ಇದ್ದರೆ ಅದಕ್ಕೋಸ್ಕರ ವಿವಾಹ ವಿಳಂಬ ಆಗ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ಮದುವೆ ಆದರೆ ಮದುವೆ ಜೀವನವೂ ಕೂಡ ಚೆನ್ನಾಗಿರೋದಿಲ್ಲ. ಹಾಗಾಗಿ ಮೊದಲು ತಿರುನಲ್ಲಾರ್ಗೆ ಹೋಗಿ ಅಲ್ಲಿ ಕೊಡುವಂಥ ಅರಿಶಿನ ಸೀಗೆಕಾಯನ್ನು ಹಾಕ್ಕೊಂಡು ಸ್ನಾನ ಮಾಡಿ ಆ ದೇವರ ದರ್ಶನ ಮಾಡಿ ಆಮೇಲೆ ಇಲ್ಲಿಗೆ ಬಂದು, ಅಂದರೆ ಈ ಎರಡೂ ದೇವಸ್ಥಾನ ಹತ್ತಿರದಲ್ಲೇ ಇರೋದು, ಆರಾಮ್ಸೆ ಬರ್ಬೋದು ನೀವು. ಆಮೇಲೆ ಈ ದೇವಸ್ಥಾನಕ್ಕೆ ಬರಬೇಕು. ಇಲ್ಲಿ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೂ ಪೂಜೆ ನಡೆಯುತ್ತೆ. ಮತ್ತು ಸಂಜೆ 3 ಗಂಟೆಯಿಂದ 8 ಗಂಟೆವರೆಗೂ ಪೂಜೆ ಮಾಡ್ತಾರೆ. ಈ ಎರಡೂ ಸಮಯದಲ್ಲೂ ಕೂಡ ಈ ಥರ ವಿವಾಹಕ್ಕೆ ಸಂಬಂಧಪಟ್ಟಂತೆ ಪೂಜೆನ ಮಾಡ್ತಾ ಇರ್ತಾರೆ.
ಇಲ್ಲಿಗೆ ಬಂದು ಹೋದ್ಮೇಲೂ ಕೂಡ ಮದುವೆ ಸೆಟ್ ಆಗಿದೆ. ಅಲ್ಲಿ ಹೋದರೆ ಟಿಕೆಟ್ನ ತೊಗೊಂಡು ಕೂತ್ಕೋಬೇಕು. ಅಲ್ಲಿ ಪೂಜೆ ಸಾಮಗ್ರಿ ಜೊತೆ 2 ಮಾಲೆನ ಕೊಡ್ತಾರೆ, 2 ಹೂ ಮಾಲೆಯನ್ನು ಕೊಡ್ತಾರೆ. ಒಂದು ದೇವರಿಗೆ, ಇನ್ನೊಂದು ಪೂಜೆಗೆ ಕೂತ್ಕೊಳ್ಳೋಂಥ ಹುಡುಗ ಆಗಲಿ ಇಲ್ಲ ಹುಡುಗಿ ಆಗಲಿ ಅವ್ರಿಗೆ ಹಾಕ್ಬಿಟ್ಟು ಪೂಜೆನ ಮಾಡಿಸ್ತಾರೆ. ನಂತರ ಆ ಮಾಲೆನ ತಂದು ಮನೆಯಲ್ಲಿ ಒಂದು ಕವರ್ನಲ್ಲೇ ಆಗಲಿ ಇಲ್ಲ ಬ್ಯಾಗ್ನಲ್ಲೇ ಆಗಲಿ ದಿನಾಲೂ ಪೂಜೆ ಮಾಡಬೇಕು. ಎಲ್ಲಿವರೆಗೂ ನಮಗೆ ಮದುವೆ ಸೆಟ್ ಆಗೋದಿಲ್ವೋ ಅಲ್ಲಿವರೆಗೂ ಮಾಡ್ತಾನೇ ಇರಬೇಕು. ಕೆಲವರಿಗೆ 2 ತಿಂಗಳು ಒಳಗಡೆ ಸೆಟ್ ಆಗುತ್ತೆ, ಇನ್ನು ಕೆಲವರಿಗೆ ವರ್ಷದೊಳಗಡೆ ಸೆಟ್ ಆಗುತ್ತೆ. ಹೂವಿನ ಮಾಲೆ ಒಣಗೋದ್ರೂ ಪರವಾಗಿಲ್ಲ, ಹಾಗೆ ಅದನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾನೇ ಇರಬೇಕು. ಆಮೇಲೆ ಮದುವೆ ಆದಮೇಲೆ ದಂಪತಿ ಸಮೇತ ಆ ದೇವಸ್ಥಾನಕ್ಕೆ ಮತ್ತೆ ಹೋಗ್ಬಿಟ್ಟು ಆ ಮಾಲೆಯನ್ನು ಅರ್ಚಕರಿಗೆ ಕೊಟ್ಟರೆ ಅವರು ಅದನ್ನು ಏನು ಮಾಡಬೇಕು ಅಂತ ಹೇಳ್ತಾರೆ. ಈ ಒಂದು ವ್ರತ ಅಂತೂ ಕೆಲಸ ಅಂತೂ ಕಠಿಣವಾದ ಕೆಲಸ, ಆದರೆ ಪೂಜೆ ಮಾತ್ರ ತುಂಬಾ ಸರಳವಾದದ್ದು. ಈ ಒಂದು ದೇವಸ್ಥಾನದಲ್ಲೂ ಕೂಡ ಮದುವೆ ಅಂತೂ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಮತ್ತು ಇನ್ನೂ ಒಂದು ದೇವಸ್ಥಾನ ಇದೆ, ಅದೇ ಗೊರವನಹಳ್ಳಿ ದೇವಸ್ಥಾನ. ನಾನು ಆಗಲೇ ಹೇಳ್ದಂಗೆ ನನ್ನ ಫ್ರೆಂಡ್ಗೂ ಕೂಡ ಮದುವೆ ಸೆಟ್ ಆಗಿರಲಿಲ್ಲ. ಅವಳು ಕೂಡ ನಾನು ಈ ಒಂದು ದೇವಸ್ಥಾನಕ್ಕೂ ಕೂಡ ಕರ್ಕೊಂಡೋಗಿದ್ದೆ. ಅಲ್ಲಿ ಈ ದೇವಸ್ಥಾನದಲ್ಲಿ ಹರಕೆನ ಕಟ್ಟಿಸ್ಬಿಟ್ಟು ಮತ್ತೆ ಮದುವೆ ಆಗದೇ ಇರೋರಿಗೆ ಕರಿಮಣಿ ಮತ್ತು ಹವಳವನ್ನು ಕೊಡ್ತಾರೆ. ಅಲ್ಲಿ ತುಂಬಾ ಈ ಥರ ಸಮಸ್ಯೆಗಳಿಗೆ ಅಲ್ಲಿ ಹೇಳಿದ್ರೆ ಸಾಕು, ಅಲ್ಲಿ ಪುರೋಹಿತರುಗಳು ಪೂಜೆ ಮಾಡಿ ಕೊಡ್ತಾರೆ. ಆಮೇಲೆ ಕರಿಮಣಿ ಮತ್ತು ಹವಳವನ್ನು ಲಕ್ಷ್ಮೀ ತಾಯಿಯ ಬಳಿ ಇಟ್ಬಿಟ್ಟು ಪೂಜೆನ ಮಾಡಿ ಕೊಡ್ತಾರೆ. ಅದನ್ನು ನಾವು ಮನೆಗೆ ತಂದುಬಿಟ್ಟು 48 ದಿವಸ ಪೂಜೆ ಮಾಡಬೇಕು. ಆ ವರ್ಷದ ಒಳಗಡೆ ಒಳ್ಳೆ ಕಡೆ ಒಳ್ಳೆ ಮನೆಯಿಂದ kankanabagya ಸಿಕ್ಕೇ ಸಿಗುತ್ತೆ. ಇದು ನಾನು ಕಂಡಂಥ ಅನುಭವದ ಬಗ್ಗೆ ನಾನು ನಿಮ್ಮಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾನು ಬರೀ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ಮತ್ತು ಈ ಗೊರವನಹಳ್ಳಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದೆ ಅಷ್ಟೇ. ಕೊನೆಯಲ್ಲಿ ಈ ಎರಡೂ ದೇವಸ್ಥಾನದಿಂದ ಬಂದ ಮೇಲೆ ಅವಳು ಪೂಜೆ ಮಾಡಿದ್ಮೇಲೆ ಅವಳಿಗೆ ಅತಿ ಶೀಘ್ರದಲ್ಲೇ ವಿವಾಹ ಸೆಟ್ಟಾಯಿತು. ಒಳ್ಳೆ ಕಡೆಯಿಂದ ಒಳ್ಳೆ ಮನೆಯಿಂದ kankanabagya ಕೂಡಿ ಬಂತು ಅವಳಿಗೆ. ನನಗೆ ಪರಿಚಯ ಇರೋರು ಯಾರಾದರೂ ಈ ಥರ ಮದುವೆನೇ ಸೆಟ್ ಆಗ್ತಿಲ್ಲ ಅಂತ ಹೇಳಿದ್ರೆ ನಾನು ಯಾವಾಗಲೂ ಕೂಡ ಈ ಎರಡು ದೇವಸ್ಥಾನನ ಹೇಳೇ ಹೇಳ್ತೀನಿ. ನನಗೆ ತಿಳಿದಿರುವಂಥ ಎಲ್ಲ ಥರ ನಾನು ನಿಮಗೆ ವಿವರವಾಗಿ ಹೇಳಿದ್ದೀನಿ. ಇದರಲ್ಲಿ ಯಾವುದು ನಿಮಗೆ ಮಾಡಬೇಕು ಅನಿಸುತ್ತೋ ಅದನ್ನು ನೀವು ಮಾಡ್ಕೋಬೋದು. ಇದರಲ್ಲಿ ಯಾವುದು ವ್ರತ ಬೇಕಾದರೂ ನೀವು ಮಾಡ್ಕೋಬೋದು. ಕೆಲವೊಂದು ಸಲ ನಮ್ಮ ಕೆಲಸ ತುಂಬಾ ಕಷ್ಟ ಇರುತ್ತೆ, ಕಠಿಣ ಇರುತ್ತೆ. ನಾವು ಗೊತ್ತಿಲ್ಲದೆ ಯಾವುದೋ ಸಂಕಲ್ಪಕ್ಕೆ ಇನ್ಯಾವುದೋ ವ್ರತನ ಮಾಡಿರ್ತೀವಿ, ಆದರೆ ಫಲ ಮಾತ್ರ ಸಿಗೋದಿಲ್ಲ. ಇಂಥ ಪರಿಹಾರ ಮಾಡಿ ಇದಕ್ಕೆ ಅಂತ ಗೊತ್ತಾದಾಗ ನಾವು ನಮ್ಮ ಕೆಲಸ ಆಗಬೇಕು ಅಂದರೆ ಎಲ್ಲ ವ್ರತನೂ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಭಾವನೆ. ಅಥವಾ ನಿಮಗೆ ಒಂದೇ ವ್ರತದಲ್ಲಿ ಫಲ ಸಿಕ್ಕಿದ್ರೆ ಮತ್ತೆ ಬೇರೆ ವ್ರತ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಅಕಸ್ಮಾತ್ ಇನ್ನೂ ಡಿಲೇ ಆಗ್ತಿದೆ ಅಂದರೆ ಆದಷ್ಟು ಎಲ್ಲ ವ್ರತಗಳನ್ನು ಮಾಡೋದಕ್ಕೆ ಟ್ರೈ ಮಾಡಿ. ಯಾರ್ಯಾರಿಗೆ ಇನ್ನೂ ಮದುವೆ ಸೆಟ್ ಆಗಿಲ್ವೋ, ಯಾರ್ಯಾರು ಇನ್ನೂ ನಮಗೆ ಮದುವೆನೇ ಆಗಿಲ್ಲ ಅಂತ ಅಂದ್ಕೊಂಡಿದ್ದೀರೋ ಅವರೆಲ್ಲರೂ ಕೂಡ ಈ ಒಂದು ಪರಿಹಾರನ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಮತ್ತು ಈ ವಿಡಿಯೋನ ಡೌನ್ಲೋಡ್ ಮಾಡಿಟ್ಕೊಳ್ಳಿ, ಇಲ್ಲ ಸೇವ್ ಮಾಡಿಟ್ಕೊಳ್ಳಿ. ಇನ್ ಫ್ಯೂಚರ್ನಲ್ಲಿ ಯಾರಿಗಾರು ಹೇಳಬೇಕು ಅಂದರೆ ಯೂಸ್ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ.
ಸರ್ವೇ ಜನ ಸುಖಿನೋ ಭವಂತು.